ನಮಗೆ ಎಷ್ಟು ಆಯಿಲ್ ಅಂದರೆ ಒಂದು ಎಲ್ಲನೂ ಒಂದು ಲಿಮಿಟಲ್ಲಿರಬೇಕು. ಬಟ್ ಇವಾಗ ಆಯಿಲ್ ಎಲ್ಲ ಕಡೆನೂ ಎಲ್ಲ ಪ್ರಾಡಕ್ಟಲ್ಲೂ ಸಿಗ್ತಾ ಇದೆ, ಅಂದರೆ ಕುಕ್ಡ್ ಪ್ರಾಡಕ್ಟಲ್ಲ ಇದು ಸಿಗ್ತಾ ಇದೆ. ಬಟ್ ನಮ್ಮ ಮನೆಯಲ್ಲಿ ನಾನು ಚಿಕ್ಕವಳಿರುವಾಗಿಂದ ನೋಡ್ಕೊಂಡು ಬೆಳೆದಿದ್ದೇನಂತಂದರೆ ನನಗೆ ಉಪ್ಪಿನಕಾಯಿಗೆ ಆಯಿಲ್ ಹಾಕ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ. ಸೊ ನಾನು ಹಾಸ್ಟೆಲಲ್ಲಿ ಇರುವಾಗ ನಂಗೆ ಗೊತ್ತಾಯಿತು, ಓ ಉಪ್ಪಿನಕಾಯಿ ಅಂದರೆ ಫುಲ್ಲು ಆಯಿಲ್ ಹಾಕ್ತಾರೆ ಆ್ಯಂಡ್ ಫುಲ್ ಉಪ್ಪು ಹಾಕ್ತಾರೆ ಅಂತ ಗೊತ್ತಾಗಿದ್ದು. ಬಟ್ ನಮ್ಮ ಮನೇಲಿ ಯಾವ ಥರ ಅಂತಂದರೆ ನಾವು ಅದು ತಿನ್ನಕ್ಕೆ ಚೆನ್ನಾಗಿರಬೇಕು ಆ್ಯಂಡ್ ಆಯಿಲ್ ಯೂಸ್ ಮಾಡಲೇ ಇಲ್ಲ ನಮ್ಮ ಮನೇಲಿ. ಅದಕ್ಕೆ ರೀಸನ್ ಏನು ನನಗೂ ಗೊತ್ತಿಲ್ಲ. ಬಟ್ ಆದರೆ ನಮ್ಮ ಮನೇಲಿ ಯಾವತ್ತೂ ಆಯಿಲ್ ಒಂದು ಡ್ರಾಪ್ನೂ ಕೂಡ ಯೂಸ್ ಮಾಡಲ್ಲ. ಮತ್ತು ನಾವು ಪ್ರಿಸರ್ವೇಟಿವ್ ಆಗಿ ಏನು ಯೂಸ್ ಮಾಡ್ತೀವಿ ಅಂದರೆ ಉಪ್ಪು. ಪಿಕಲ್ಸ್ ಕೆಡದೆ ಇರೋದಕ್ಕೆ ಎರಡೇ ರೀಸನ್, ಒಂದು ಉಪ್ಪು, ಇನ್ನೊಂದು.